ಕಾಂಗ್ರೆಸ್ನಲ್ಲಿ ನಡೀತಾ ಇರುವ ಈ ಹಗ್ಗ ಜಗ್ಗಾಟಕ್ಕೆ ಬಿಜೆಪಿ ನಾಯಕರುಗಳ ಪ್ರತಿಕ್ರಿಯೆಗಳಿದ್ದಾವೆ. They are not very relevant. ಅದನ್ನ ಹೊರತುಪಡಿಸಿದ್ರೆ ಇವತ್ತಿನ ಅಧಿವೇಶನ ಇದೊಂದು ಆಯ್ತು. ಇವತ್ತು ಸ್ಪೀಕರ್ ಕೊಠಡಿಗೆ ಮುಖ್ಯಮಂತ್ರಿಗಳು ಬಂದರು. ಅಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು, ಸುನೀಲ್ ಕುಮಾರ್ ಅವರು ಇದ್ದರು. ಸುನೀಲ್ ಕುಮಾರ್ ಅವರು ಕೇಳಿದ್ರು, ಏನು ಸರ್ ಇದೇ ಮುಖ್ಯಮಂತ್ರಿಯಾಗಿ ಇದೇ ಕೊನೆಯ ಅಧಿವೇಶನವಾ ನಿಮ್ಮದು ಅಂತ. ಸಿದ್ದರಾಮಯ್ಯನವರು ಕೇಳದವ್ರಂಗೆ ಸುಮ್ಮನಾಗ್ಬಿಟ್ರು. ಹಾಂ, ಏನು ಹೌದಾ ಅಂದರು ಅಷ್ಟೇ. ಅದಾದ ಮೇಲೆ ಆರ್ ಅಶೋಕ್ ಅವ್ರ ಕಡೆ ತಿರುಗಿ, ಏನಯ್ಯ ಸಣ್ಣ ಆಗ್ತಿದೆಯಾ ಅಂದರು. ಹೌದು, ನಾಟಿ ಕೋಳಿ ತಿನ್ನೋದು ಬಿಟ್ಬಿಟ್ಟಿದ್ದೀನಿ ಅಂದರು. ಯಾರ್ಯಾರ್ದೋ ಮಾತು ಕೇಳ್ಕೊಂಡು ತಿನ್ನೋದು ಬಿಡಬೇಡ, ಏನೂ ಆಗಲ್ಲ ತಿನ್ನು ಅಂತಂದರು. ಇಷ್ಟೇ ಮಾತು, ಹಿಂಗಾಯ್ತಲ್ಲಿ ಅಷ್ಟೇ. ಅದನ್ನ ಹೊರತುಪಡಿಸಿ ಅನೇಕ ನಾಯಕರು ಹೇಳಿದ್ದಾರೆ, ಇವರ ಹಗ್ಗ ಜಗ್ಗಾಟದ ಮಧ್ಯೆ ರಾಜ್ಯದ ಅಭಿವೃದ್ಧಿ ನಿಂತು ಹೋಗಿದೆ, ಅದು ಇದು ಅಂತ ಹೇಳಿದ್ದಾರೆ. ನಾಳೆ BJPಯವರು ರೈತರನ್ನಿಟ್ಕೊಂಡು ಒಂದು ಹೋರಾಟವನ್ನು ಸಂಘಟಿಸ್ತಾ ಇದ್ದಾರೆ. ಅದರ ಬಗ್ಗೆ ವಿಜೇಂದ್ರ ಅವರೆಲ್ಲ ಮಾತಾಡಿದ್ದಾರೆ. ನಾವು ನಾಳೆ ರೈತ ಪರವಾಗಿ ಹೋರಾಟ ನಡೆಸ್ತೀವಿ ಅಂದಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ರ ಮಾತಾಡೋದು. ಇದು ಇಷ್ಟೋ ತನಕ ಕಾಂಗ್ರೆಸ್ ನೋಡಿದ್ರೆ BJPದು. BJPಯ ರೆಬೆಲ್ ಟೀಮ್ ಇತ್ತೀಚೆಗೆ ದಿಲ್ಲಿಗೆ ಹೋಗಿತ್ತು. ಅದರಲ್ಲಿ ಯತ್ನಾಳ್ರು ಇರಲಿಲ್ಲ. ಯತ್ನಾಳ್ರು ಉಚ್ಚಾಟನೆಗೊಂಡಿದ್ದಾರೆ. ಅವರು ರೆಬೆಲ್ ಟೀಮಿನ ಜೊತೆಗಿರುವ ಫೋಟೋಗಳು ಬಂದವು. ಬಹಳ ಜನ ದಿಲ್ಲಿಗೆ ಯತ್ನಾಳ್ರು ಹೋಗಿದ್ದಾರೆ, ಯತ್ನಾಳ್ರು ಹೋಗಿದ್ದಾರೆ ಅನ್ಕೊಂಡ್ರು. ಯತ್ನಾಳ್ರು ಹೋಗಿಲ್ಲ ದಿಲ್ಲಿಗೆ, ನಾ ಹೋಗಿಲ್ಲ, ಹಳೆ ಫೋಟೋ ಎಲ್ಲ ವೈರಲ್ ಆಗ್ತಾ ಇದ್ದಾವೆ. ಹೋಗಿ ಬಂದವರು ಹೇಳಿದ್ರು ವಾತಾವರಣ ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರು. BJPಯ ರೆಬೆಲ್ ಟೀಮ್ನವರು ನನ್ನ ಜೊತೆ ಟಚ್ನಲ್ಲಿದ್ದಾರೆ, BJPಯವರು ಟಚ್ನಲ್ಲಿದ್ದಾರೆ, ಎಲ್ಲರೂ ಟಚ್ನಲ್ಲಿದ್ದಾರೆ ಅಂದರು ಬಸನಗೌಡ ಪಾಟೀಲ್ ಯತ್ನಾಳ್ರು. ಈ ಮಧ್ಯದಲ್ಲಿ ವಿಪಕ್ಷ ನಾಯಕರ ಕೊಠಡಿಯಲ್ಲಿ ರಮೇಶ್ ಜಾರಕಿಹೊಳಿ ಅವರಿಗೂ ವಿಜಯೇಂದ್ರರಿಗೂ ಒಂದು ಮುಖಾಮುಖಿ ಆಯ್ತಂತೆ. ಮುಖಾಮುಖಿ ಇನ್ the sense ಎದುರ ಬದ್ರ ಬಂದರು ಅಷ್ಟೇ. ಇವರು ಕೂತ್ಕೊಂಡಿದ್ರಂತೆ ರಮೇಶ್ ಜಾರಕಿಹೊಳಿ ಅವರು, ಇನ್ಯಾರ್ದೋ ಜೊತೆಗಿದ್ರು ಅವರು. ಯಾಕೆ ಇದನ್ನು ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ಗೊತ್ತಿರುತ್ತೆ ನಿಮಗೆಲ್ಲ. ರಮೇಶ್ ಜಾರಕಿಹೊಳಿ ಅವರು ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಬದಲಾಗಬೇಕು ಅಂತ ಏನೋ ಓಡಾಡ್ತಾ ಇರುವಂಥ ರೆಬೆಲ್ಸ್ ಟೀಮಿನ ಸಕ್ರಿಯ ಸದಸ್ಯರವರು. ಒಂಥರ ನಾಯಕತ್ವ ಅವ್ರದ್ದೇ ಅಂದರು ಏನು ತಪ್ಪಲ್ಲ. ಅವರು ವಿಪಕ್ಷ ನಾಯಕರ ಕೊಠಡಿಯಲ್ಲಿ ಕುಳಿತಿದ್ದಾಗ ಅಲ್ಲಿಗೆ ಅಚಾನಕ್ಕಾಗಿ ವಿಜಯೇಂದ್ರ ಅವರು ಬಂದಿದ್ದಾರೆ. ವಿಜಯೇಂದ್ರ ಅವರು ಯಾರು ಬಂದರು ಶೇಕ್ ಹ್ಯಾಂಡ್ ಕೊಟ್ಟು ಏನಣ್ಣ ಮತ್ತೇನು ವಿಷಯ ಅಂತಾರೆ. ಹಾಗೆ ರಮೇಶ್ ಜಾರಕಿಹೊಳಿ ಅವ್ರಿಗೂ ಅಂದಿದ್ದಾರೆ, ಏನಣ್ಣ ಮತ್ತೇನು ವಿಷಯ ಅಂತ. ಏನಿಲ್ಲ ಸರ್, ಹಿಂಗೆ ನಡೀತಿದೆ ಅಂದ್ರಂತೆ ರಮೇಶ್ ಜಾರಕಿಹೊಳಿ ಅವರು. ಅಷ್ಟೊಂದಾಗಿದೆ. ಯತ್ನಾಳ್ರು ಮಾತಾಡಿದ್ದು ಹೇಳಿದ್ನಲ್ಲ, ನಾನು ಹೋಗಿರಲಿಲ್ಲ ದಿಲ್ಲಿಗೆ, ಹಳೆ ಫೋಟೋ ವೈರಲ್ ಆಗ್ತಾ ಇರೋದು, ದಿಲ್ಲಿಗೆ ಹೋಗಿ ಬಂದವರು ಟಚ್ಚಲ್ಲಿದ್ದಾರೆ, BJPಯಲ್ಲಿರೋರು ಟಚ್ಚಲ್ಲಿದ್ದಾರೆ ನಮಗೆ ಅಂತ ಹೇಳಿದ್ದು ಕೇಳಿಸ್ಕೊಳ್ಳಿ ಒಮ್ಮೆ.
ಏನು ನೋಡ್ಬೇಕು, ಅಧಿವೇಶನದಾಗ ಏನು ಇಡ್ಲಿ ತಿಂತಾರೋ ದೋಸೆ ತಿಂತಾರೋ ಏನು ಒಬ್ರು ಕಪ್ಪ.
ಅದಾದ ನಂತರ ಮತ್ತೊಂದು ರೌಂಡ್ ಕೂಡ ನೀವು ಕೂಡ ಒಂದು ಕೆಲವೊಂದು ಫೋಟೋನಲ್ಲಿ ಇದ್ದು ಅವ್ರ ಒಟ್ಟಿಗೆ ಇದ್ದು ಹಳೆ ಫೋಟೋ.
ಇಲ್ಲ, ಎಲ್ಲ ಹಳಿ ಫೋಟೋಗಳು. ನಾನು BJPದು ಉಚ್ಚಾಟನೆ ಮಾಡೋಕ್ಕಿಂತ ಮೊದಲಿನ ರಾಜನಾಥ್ ಸಿಂಗ್ರದ್ದು ಬಂದಿದ್ದಲ್ಲ, ಎಲ್ಲ ಹಳಿ ಫೋಟೋ. ಈಗಿನ ನಾವು ಹೋಗೇ ಇಲ್ಲ ಎಲ್ಲಿಯೂ. ಇಲ್ಲೇ ಬಿಜಾಪುರ್ನಾಗ ಹೇಳಕತ್ತೀನಲ್ರಿ.
ಏನು ಏನು ಡಿಸ್ಕಷನ್ ಏನಾಗಿದೆ ಸರ್? ಏನೋ ಮತ್ತೆ ವಿಜಯೇಂದ್ರ ಅವ್ರು ತೆಗೆಯುವಂಥ ಇದೇನೋ ಅಥವಾ ಏನೋ ಅವ್ರನ್ನೇ ಮುಂದುವರಿಸ್ತಾರಂತ ಏನೋ
ಏನು ನೋಡ್ಬೇಕಾರೆ ಅವರು ಏನೇನು ಮಾತಾಡ್ಯಾರ ನಾನು ಪೂರ್ಣ ಇನ್ನೂ ಅವ್ರು ಯಾರೂ ಸಿಕ್ಕಿಲ್ಲ ಇನ್ನೂ ಇಲ್ಲ. ಆದ್ರೆ ಭಾಳ ಪಾಸಿಟಿವ್ ಇದೆ ಅಂತ ಇಟ್ಟೆ ಹೇಳ್ಯಾರ. ನನಗೆಲ್ಲ ಸಂಪರ್ಕನೇ ಅದಾರೆ, ಎಲ್ಲ MPಗಳು, ಇಡೀ BJP ಸಂಪರ್ಕನಾಗ ಐತೆ ನನಗೆ. ಇಲ್ಲಿ ಬಿಜಾಪುರ ನನ್ನ ಚಿಲ್ಲರೆ ಇವು ವ್ಯಾಪಾರಿಗಳು ಏನು ಅದಾರಲ್ಲ ಬಿಜಾಪುರದ, ಇವಕ್ಕೆ ಯಾರು ಹಳ್ಳಿ ನಾಯಕ ಕೇಳೋದಿಲ್ಲ. ಇವರೇನೋ 8 MLA ತರ್ತಾರ್ತ, ನಂದನವನ ಮಾಡ್ತಾರ್ತ, ಇವತ್ರನ್ನ ಯಾರೂ ಫಾಲ್ತು ಕೇಳೋದಿಲ್ಲ. ಈ ಫಾಲ್ತುಗಳು ಸುಮ್ಮ ಒದರ್ತಿರ್ತಾವೆ. ನೀವು ಭಾಳ ಮಹತ್ವ ಕೊಡಬೇಡ್ರಿ.
ಇಲ್ಲ ಇಲ್ಲ. ಅದಾದ ನಂತರ.
ನಾಳೆ ರೈತರೊಂದಿಗೆ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಇದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಾರದಲ್ಲಿ 3-4 ದಿವಸ ದಿಲ್ಲಿಗೆ ಹೋಗಿ ಕೂತ್ಕೊತಿದ್ದಾರೆ. ಇದರಿಂದಾಗಿ ರೈತರ ಸಮಸ್ಯೆಗಳ ಪರಿಹಾರ ಆಗ್ತಿಲ್ಲ, ಇದನ್ನು ವಿರೋಧಿಸಿ ನಾವು ಮುತ್ತಿಗೆ ಹಾಕ್ತೀವಿ ಅಂತ ವಿಜಯೇಂದ್ರ ಅವರು ಮಾತಾಡಿದ್ದಾರೆ, ಆರ್ ಅಶೋಕ್ ಅವರು ಮಾತಾಡಿದ್ದಾರೆ, BK Hariprasad, Congress ನಾಯಕ BK Hariprasad ಅವರ ಟಾಂಟು, ರೈತರ ಪರವಾಗಿ ಈಗ ಮಾತಾಡಕ್ಕೆ ಬರ್ತಿದ್ದಾರೆ, ದಿಲ್ಲಿಯಲ್ಲಿ ರೈತರ ಪ್ರತಿಭಟನೆ ಕೂತಾಗಿ ಇವ್ರು ಏನು ಮಾಡಿದ್ರು ಅಂತ ನಮಗೆ ಗೊತ್ತಿಲ್ವಾ ಅಂದರು. ಕೇಳಿಸ್ಕೊಳ್ಳಿ.
ಮುಖ್ಯಮಂತ್ರಿಗಳು ಮಂತ್ರಿಗಳನ್ನ ದಂಡನ ಕಟ್ಕೊಂಡು, ಶಾಸಕರ ದಂಡನ ಕಟ್ಕೊಂಡು ವಾರದಲ್ಲಿ 3-4 ದಿನ ಡೆಲ್ಲಿಲಿ ಹೋಗಿ ಕೂತಿರ್ತಾರೆ. ಉಪಮುಖ್ಯಮಂತ್ರಿಗಳು ಅವ್ರ ಸಚಿವರು ದಂಡ ತಗೊಂಡು ಅವರು ಹೋಗಿ ಡೆಲ್ಲಿಲಿ ಕೂತ್ಕೊಳ್ತಾರೆ. ಇವರ ಆಂತರಿಕ ಕಚ್ಚಾಟದ ಪರಿಣಾಮವಾಗಿ ಇವತ್ತು ಕಬ್ಬು ಬೆಳೆಗಾರರಾಗ್ಲಿ, ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರು ಇರ್ಬೋದು, ಭತ್ತ ಬೆಳೀತಕ್ಕಂಥ ರೈತರು ಈ ಸಮಸ್ಯೆ ಬಂದಾಗ ಸಕಾಲಕ್ಕೆ ಇವತ್ತು ಉತ್ತರವನ್ನು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ರಾಜ್ಯ ಸರ್ಕಾರಕ್ಕೆ. ಇವ್ರ ಯೋಗ್ಯತೆಗೆ ಇದೇ ಬೆಳಗಾವಿನಲ್ಲಿ 5-6 ದಿನಗಳು ರೈತರು ಬೀದಿಗಿಳಿದು ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ರು. ಇವತ್ತು ಕೂಡ ಇತ್ಯರ್ಥ ಆಗಿದೆ ಅದರ ಸಮಸ್ಯೆ. ಈ ಅಯೋಗ್ಯ ಕಾಂಗ್ರೆಸ್ ಸರ್ಕಾರ ಈ ನಾಡಿನ ರೈತರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿದೆ. ಮತ್ತೆ ರೈತರ ಸಮಸ್ಯೆಗಳು ಎಲ್ಲವನ್ನು ತೆಗೆದುಕೊಂಡು ನಾಳೆ ದಿನ ಸುವರ್ಣಸೌಧ ಮುತ್ತಿಗೆ ಹಾಕುವಂತ ಕೆಲಸ ನಾವು ಮಾಡ್ತೇವೆ.
ಭಾರತೀಯ ಜನತಾ ಪಾರ್ಟಿಯವರು ರೈತರ ಸಮಸ್ಯೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಒಂದು ಹಾಸ್ಯಾಸ್ಪದ. ಹರಿಯಾಣ ಮತ್ತು ಪಂಜಾಬ್ ಮತ್ತು ದೇಶದ ರೈತರು ದೆಹಲಿ ಗಡಿ ಭಾಗದಲ್ಲಿ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿಯ ನೈತಿಕತೆ ಭಾರತೀಯ ಜನತಾ ಪಾರ್ಟಿಗಿಲ್ಲ. ನಮಗೆ ಭಾರತೀಯ ಜನತಾ ಪಾರ್ಟಿಯವರು ಪಾಠ ಹೇಳ್ಕೊಳ್ಳೋದು ಬೇಡ. ಅವ್ರು ಪ್ರತಿಭಟನೆ ಮಾಡಿದ್ರೆ ಅದನ್ನ ಎಲ್ಲ ರೀತಿಯಲ್ಲೂ ಸಹ ನಾವು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ತಯಾರಿದ್ದೇವೆ. ಗಿಣಿ ಶಾಸ್ತ್ರ, ಕವಡೆ ಶಾಸ್ತ್ರ, ಪಂಚಾಂಗ ನೋಡ್ಬಿಟ್ಟು ಕಾಂಗ್ರೆಸ್ ರಾಜಕೀಯ ಭವಿಷ್ಯವನ್ನು ನಿರ್ಧಾರ ಮಾಡಬೇಡಿ.
ನಾಳೆ ನಾವು ಏನು ಹೋರಾಟ ಮಾಡ್ತಾ ಇದ್ದೀರಿ, ಆ ಹೋರಾಟ ಪೂರ್ತಿ ರೈತರಿಗೆ ಸಂಬಂಧಪಟ್ಟಿದ್ದು. ನಾವು 2.5 ವರ್ಷ ಕಾದಿದ್ದೀರಿ. ಸರ್ಕಾರದ ಹನಿಮೂನ್ ಪೀರಿಯಡ್ ಎಲ್ಲ ಮುಗ್ದೋಗಿದೆ. 2.5 ವರ್ಷ ಆದ್ಮೇಲೆ ಅದು.
ಇದು Asianet news network ಪ್ರಸ್ತುತಿ.